ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ ಹಿಂದಿನ ಸಂಚಿಕೆಯಲ್ಲಿ ಪರೀಕ್ಷಿತ್ ರಾಜ ಶುಕಮಹಾಮುನಿಗಳಲ್ಲಿ ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾರೆ. ಕಡೆಗೆ ಅಂತ್ಯಕಾಲದಲ್ಲಿ ಒಬ್ಬ ಮನುಷ್ಯ ಏನನ್ನು ಮಾಡಬೇಕು ಅಂತ ಹೇಳಿ ತಾನು ಕೇಳಿದಂತಹ ಪ್ರಶ್ನೆಗೆ ಭಗವಂತನ ವಿರಾಟ ಸ್ವರೂಪವನ್ನು ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ಆ ಭಗವಂತ ಶ್ರೀಮನ್ನಾರಾಯಣ ಪರಬ್ರಹ್ಮ ಪರಮಾತ್ಮ ತಾನು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿ ತಾನೇ ಶಿ ಶಿವನಲ್ಲಿಯೂ ತಾನೇ ಬ್ರಹ್ಮನಲ್ಲಿಯೂ ಅಂಶವಾಗಿ ತಾನೇ ತನ್ನನ್ನು ಬ್ರಹ್ಮ ವಿಷ್ಣು ಮಹೇಶ್ವರನಾಗಿ ಮಾಡಿಕೊಂಡ. ಮತ್ತು ಅಲ್ಲಿಂದ ಕಾರ್ಯವು ನಡೆಯುತ್ತೆ. ಆ ಪರಮಾತ್ಮ ಇಡೀ ಜಗತ್ತನ್ನೇ ಆ ಭಗವಂತ ಆವರಿಸಿಕೊಂಡಿದ್ದಾನೆ. ಅವನು ಕೆಳಗಿನ ಏಳು ಲೋಕ, ಮೇಲಿನ ಏಳು ಲೋಕ, ಅದರಿಂದ ಮೇಲಕ್ಕೂ ಕೂಡ ಇರತಕ್ಕಂತಹವನು. ಅತಳ ಸುತಳ ಮಹಾತಳ ರಸಾತಳ ಪಾತಾಳದಲ್ಲಿ ಇದ್ದಾನೆ ಅನ್ನತಕ್ಕಂತಹ ರೀತಿಯಲ್ಲಿ ವಿರಾಟ ಸ್ವರೂಪವನ್ನು ಅವನನ್ನು ನೆನೆಸಿಕೊಳ್ಳಬೇಕು. ಅವನ ಪಾದಗಳಲ್ಲಿ ಪಾತಾಳ ಲೋಕವಿದೆ, ಪಾದಗಳ ಮೇಲೆ ರಸಾತಳ ಇದೆ, ಗಂಟುಗಳಲ್ಲಿ ಮಹಾತಲವಿದೆ, ಮೊಳಕಾಲಿನಲ್ಲಿ ತಳಾತಲವಿದೆ, ಮಂಡಿಯಲ್ಲಿ ಸುತಲವಿದೆ, ಮತ್ತು ತೊಡೆಗಳಲ್ಲಿ ವಿತಳ ಅತಳಗಳಿದೆ, ಮಹೀತಳದಲ್ಲಿ ಮಹೀತಳ ಭೂಮಿ ಬಂದು ಸೊಂಟದಲ್ಲಿದೆ. ಆ ಪರಮಾತ್ಮ ನಮ್ಮನ್ನು ಪ್ರೀತಿಯಿಂದ ಎತ್ತುಕೊಂಡಿದ್ದಾನೆ ಸೊಂಟದಲ್ಲಿ ಅನ್ನುವ ರೀತಿಯಲ್ಲಿಯೂ ನಾವು ಆ ವಿರಾಟ ಸ್ವರೂಪದಲ್ಲಿ ಇದ್ದೀವಿ ಅಂತನಾರು ಆಲೋಚನೆ ಮಾಡಬಹುದು. ಆ ನಾವೇ ಜಪವನ್ನು ಮಾಡ್ತಾ ಇರತಕ್ಕಂತಹ ಮನುಷ್ಯ, ಪರಮಾತ್ಮನಲ್ಲಿ ಏಕಾಗ್ರತೆಯಿಂದ ಧ್ಯಾನ ಮಾಡತಕ್ಕಂತಹ ಮನುಷ್ಯ ಇದ್ದಾನಲ್ಲ, ಅವನು ನಾನೇ ವಿರಾಟ ಸ್ವರೂಪನು ಅನ್ನುವ ರೀತಿಯಲ್ಲಾದರೂ ಆಲೋಚನೆ ಮಾಡ್ಬೋದು. ಎಲ್ಲ ಲೋಕಗಳಲ್ಲಿಯೂ ಆ ಪರಮಾತ್ಮ ವ್ಯಾಪಿಸಿದ್ದಾನೆ. ಅಂತಹ ಪರಮಾತ್ಮನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಏಕಾಗ್ರತೆಯಿಂದ ತಾನು ಜಪವನ್ನು ಮಾಡಬೇಕು. ಒಂದು ವೇಳೆ ಮನಸ್ಸು ಸತ್ವ ರಜ ತಮೋ ರಜ ರಜಸ್ಸು ಹಾಗೂ ತಮೋ ಗುಣಗಳಿಂದ ಅದು ವ್ಯತ್ಯಾಸವಾದರೂ ಕೂಡ ಪುನಃ ಪ್ರಯಾಸವನ್ನು ಪಟ್ಟು ಮನಸ್ಸನ್ನು ಹತೋಟಿಗೆ ತಂದು ಪರಮಾತ್ಮನನ್ನು ಹೃದಯದಲ್ಲಿ ನೆಲೆಸಿಕೊಳ್ಳಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಕ್ಕೆ ಮುಂದುವರೆದು ಅವರು ಹೇಳ್ತಾರೆ, ಈ ಸೃಷ್ಟಿ ವಿಷಯವಾಗಿ ಶುಕಮಹಾಮುನಿಗಳು ಹೇಳ್ತಾ ಹೋಗ್ತಾರೆ. ಏನಪ್ಪ ಅಂತಂದರೆ, ಮನುಷ್ಯನಾದಂತಹವನು ಬಗೆ ಬಗೆಯ ಫಲಗಳ ಪ್ರಲೋಭನೆಗೆ, ಅಂದರೆ ಸಾಮಾನ್ಯವಾಗಿ ಮನುಷ್ಯನಾದಂತಹವನಿಗೆ ಆಸೆ, ಅದು ಬೇಕು ಇದು ಬೇಕು ಅನ್ನತಕ್ಕಂತಹ ಬೇರೆ ಬೇರೆ ಫಲಗಳು ಬೇಕು ಅನ್ನತಕ್ಕಂತಹ ಪ್ರಲೋಭನೆಗೆ ಒಳಗಾಗದೆ ವಿರಕ್ತನಾಗಿ ಭಗವಂತನಲ್ಲಿ ತಾನು ಅವನನ್ನು ಹೃದಯದಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಬೇಕು. ಆದರೆ ಸಾಮಾನ್ಯವಾಗಿ ಮನುಷ್ಯರು ಏನು ಮಾಡ್ತಾರೆ, ಅವರು ಸಣ್ಣ ಸಣ್ಣ ಕಾಮನೆಗಳಿಗೆ ಅವರು ಒಳಗಾಗಿ ಬಿಟ್ಟು ಆ ಕಾಮನೆಗಳಿಂದ ಅದನ್ನು ಪಡೆಯುವ, ಆ ಕಾಮನೆಗಳನ್ನು ಪಡೆಯುವ ಹಿಂದೆಯಲ್ಲಿಯೇ ಓಡಿ ಹೋಗಿಬಿಡ್ತಾರೆ. ಹಾಗಾಗಿ ಅವರು ಅಂತ್ಯಕಾಲದಲ್ಲಿ ಮಾಡಬೇಕಾದಂತಹ ಕೆಲಸದ ದಾರಿಯನ್ನು ತಪ್ಪಿಬಿಡ್ತಾರೆ. ಇದಕ್ಕೆ ಉದಾಹರಣೆಯಾಗಿ ನಾವು ಭಗವದ್ಗೀತೆಯಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ ಕೇಳಿದ್ವಿ, ತ್ರೈವಿದ್ಯಾಮಾಂ ಸೋಮಪಾಃ ಪೂತಪಾಪ ಯಜ್ಞೈರಿಷ್ಟ ಸ್ವರ್ಗತಿಂ ಪ್ರಾರ್ಥಯಂತೆ ತೇ ಪುಣ್ಯಮಾಸಾದ್ಯ ಸುರೇಂದ್ರ ಸುರೇಂದ್ರ ಲೋಕಂ ಅಶ್ನಂತಿ ದಿವ್ಯಾನ್ ದಿವಿದೇವ ಭೋಗಾನ್. ಅವರೇನು ಮಾಡ್ತಾರೆ? ಸೋಮಯಾಗದಂತಹ ಅದ್ಭುತವಾದಂತಹ ಯಾಗಗಳನ್ನು ಮಾಡಿಸಿಬಿಡ್ತಾರೆ. ಯಾದಕ್ಕೋಸ್ಕರ? ಅವರ ಕಾಮನೆಗಳು ಸ್ವರ್ಗವನ್ನು ಪಡೆಯಬೇಕು ಅನ್ನತಕ್ಕಂತಹ ಆಸೆಯಲ್ಲಿ ಸೋಮಯಾಗಗಳನ್ನು ಮಾಡಿ ಕಡೆಗೆ ಸ್ವ ಸ್ವರ್ಗವನ್ನೂ ಪಡೆದು ಬಿಡ್ತಾರಂತೆ. ಸ್ವರ್ಗ ಪಡೆದ ಮೇಲೆ ಏನಾಗುತ್ತೆ? ತಂತೆ ಭುಂಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಅವರು ಏನು ಮಾಡ್ತಾರೆ? ಆ ಸ್ವರ್ಗಲೋಕಕ್ಕೆ ಹೋಗಿ ಸ್ವರ್ಗ ಸುಖಗಳನ್ನೆಲ್ಲ, ಇಂದ್ರಾದಿ ದೇವತೆಗಳು ಪಡತಕ್ಕಂತಹ ಸಂತೋಷಗಳನ್ನೆಲ್ಲ ಪಟ್ಟು ಬಿಡ್ತಾರೆ. ಮತ್ತೆ ಕ್ಷೀಣೆ ಪುಣ್ಯ, ಪುಣ್ಯಗಳೆಲ್ಲ ಖಾಲಿ ಆಯಿತೋ ಇಲ್ವೋ, ಮರ್ತ್ಯಲೋಕಂ ವಿಶಂತಿ, ಮತ್ತೆ ಭೂಮಿಗೆ ಬಂದು ಬೀಳ್ತಾರಂತೆ, ಮತ್ತೆ ಹುಟ್ಟು ಸಾವಿನ ಚಕ್ರದಲ್ಲಿ ಬಂದು ಬಿದ್ದು ಬಿಡ್ತಾರೆ. ಹಾಗಾಗಿ ಆ ಪ್ರಲೋಭನೆಗೆ ಮನುಷ್ಯ ಒಳಗಾಗಬಾರದು. ವೇದಗಳು ಬಹಳ ಸುಂದರವಾಗಿ ಈ ವಿಚಾರಗಳನ್ನು ಹೇಳಿದೆ, ಆದರೆ ಜನರು ಮಾತ್ರ ಮರಳಾಗಿ ಬಿಡ್ತಾರೆ. ಈ ಮನುಷ್ಯನ ಜೀವನ ಎಂತಹದ್ದಪ್ಪ ಅಂದರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳಿಗೂ ಆಸೆ ಪಡ್ತಾನೆ. ಅವನಿಗೆ ಸುಖಕ್ಕೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಟ್ಬಿಡ್ತಾನೆ. ಯಾರೇ ಆಗಲಿ, ಹುಟ್ಟಿದಂತಹ ಮನುಷ್ಯ ತಾನು ಸುಖಕ್ಕೋಸ್ಕರ ಆಸೆ ಪಡ್ತಾನೆ. ಹೆಂಡತಿ ಮಕ್ಕಳನ್ನು ಇಷ್ಟಪಡ್ತಾನೆ. ಯಾತಕ್ಕೋಸ್ಕರ ಇಷ್ಟಪಡ್ತಾನೆ? ಸುಖ ಬೇಕು ಅಂತ ಇಷ್ಟಪಡ್ತಾನೆ. ದುಡ್ಡನ್ನು ಇಷ್ಟಪಡ್ತಾನೆ. ಯಾತಕ್ಕೋಸ್ಕರ ಇಷ್ಟಪಡ್ತಾನೆ? ತನಗೆ ಸುಖ ಬೇಕು ಅಂತ ಇಷ್ಟಪಡ್ತಾನೆ. ದುಡ್ಡಿಂದ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂತ ಅಲ್ಲ, ಅಂತ್ಯದಲ್ಲಿ ಅವನಿಗೆ ಸುಖ ಬೇಕು. ಒಂದು ವೇಳೆ ಹೆಂಡತಿ ಮಕ್ಕಳಿಂದ ಸುಖ ಇಲ್ಲ ಅಂತಾದರೆ ಅವರಿಂದ ದೂರ ಕೂಡ ಆಗ್ತಾನೆ. ಹೆಂಡತಿ ಮಕ್ಕಳು ಯಾಕೆ? ತನ್ನಿಂದನೇ ತನಗೆ ದುಃಖ ಬಂದಿದೆ ಅಂದರೆ ತನ್ನನ್ನೇ ತಾನು ಶಾಪ ಮಾಡಿಕೊಳ್ತಾನೆ, ಯಾಕಾನ ಬದುಕಿದ್ದೀನೋ ನಾನು, ಇಂತಹ ಜೀವನ ಬೇಕಾ ನನಗೆ ಅಂತ ಹೇಳಿ. ಆ ರೀತಿಯಲ್ಲಿ ಎಲ್ಲ ಮಾಡತಕ್ಕಂತಹದ್ದು ಸುಖಕ್ಕೋಸ್ಕರ. ಸುಖ ತನ್ನ ಕೈಯಲ್ಲಿ ಇದ್ದಷ್ಟು ಹೊರತು ಅವನು ಅದಕ್ಕೋಸ್ಕರ ಏನು ಮಾಡಬೇಕೋ ಎಲ್ಲವನ್ನ ಮಾಡ್ತಾನೆ. ಆದರೆ ನಿಜವಾದ ಸುಖ ತನ್ನಲ್ಲಿ ಇಲ್ಲ ಅನ್ನತಕ್ಕಂಥದ್ದು ಅವನಿಗೆ ಅರ್ಥವಾಗೋದಿಲ್ವಂತೆ. ತನ್ನಲ್ಲಿ ಆ ಸುಖ ಇಲ್ಲ ಅನ್ನೋದು ಅವನಿಗೆ ಅರ್ಥವಾಗೋದಿಲ್ಲ. ಅದು ಅರ್ಥವಾಗ ಅರ್ಥವಾಗಿರೋದು ಋಷಿಮುನಿಗಳಿಗೆ ಮಾತ್ರ. ಅವರು ಅದಕ್ಕೇನೆ ಈ ಮನುಷ್ಯರ ಸಹವಾಸವೇ ಬೇಡ ಅಂತ ಹೇಳಿ ದೂರ ಹೋಗಿ ಜಪತಪಗಳನ್ನು ಮಾಡ್ತಾರೆ, ಸುಖವನ್ನು ಪಡೆಯುತ್ತಾರೆ, ಆನಂದವನ್ನು ಪಡೆಯುತ್ತಾರೆ, ಅದಕ್ಕೋಸ್ಕರ ಜಪ ಮಾಡ್ತಾರೆ. ಆ ಪರಮಾತ್ಮ ಪರಮಾನಂದನ ಪರ ಆನಂದವನ್ನು ಪಡೆಯುತ್ತಾರೆ, ಸುಖವನ್ನು ಪಡೆಯುತ್ತಾರೆ. ಏನಕ್ಕಪ್ಪ ಅಂದರೆ ಆ ಪರಬ್ರಹ್ಮ ಪರಮಾತ್ಮನಲ್ಲಿಯೇ ಎಲ್ಲ ಆನಂದಗಳು ಅಡಗಿವೆ. ನಿಜವಾದ ಆನಂದ ಇರೋದು ಇಲ್ಲಲ್ಲ, ಇಹಲೋಕದಲ್ಲಲ್ಲ, ಆ ಪರಮಾತ್ಮನಲ್ಲಿಯೇ ಇರತಕ್ಕಂತಹದ್ದು ಆನಂದ. ಇಲ್ಲಿ ನಮ್ಮ ಭೃಗುವಲ್ಲಿ ಏನತಕ್ಕಂತಹ ಒಂದು ಉಪನಿಷತ್ನಲ್ಲಿ ವರುಣನ ವರುಣಿಯ ಪುತ್ರ ಭೃಗು ಅವನು ಅಪ್ಪನನ್ನು ಹೋಗಿ ಪರಬ್ರಹ್ಮನನ್ನು ನನಗೆ ಪಡೆಯತಕ್ಕಂತಹ ಉಪಾಯವನ್ನು ಹೇಳು ಅಂತ ಹೇಳಿ ಹೇಳ್ತಾನೆ. ಭೃಗುರ್ವೈ ವಾರುಣಿ ವರುಣಂ ಪಿತರಮುಪಸಸಾರ ಅದೀಹಿ ಭಗವೋ ಬ್ರಹ್ಮೇತಿ. ಬ್ರಹ್ಮನನ್ನು ಹೇಳಿಕೊಡು ನನಗೆ ಅಂತ ಹೇಳಿ ಹೇಳಿದಾಗ ಅವರು ಹೇಳ್ತಾರೆ, ಅದನ್ನು ಸುಲು ಅವರು ಅಂತ ಆ ಕಾಲದ ಗುರುಗಳು ಹೇಗಪ್ಪ ಅಂದರೆ, ಮಗನೇ ಆಗಲಿ ಪ್ರಯತ್ನಪೂರ್ವಕವಾಗಿ ಶ್ರಮ ಪಡದೇ ಇದ್ದರೆ ಅವರಿಗೆ ಏನನ್ನೂ ಹೇಳಿಕೊಡ್ತಾ ಇರಲಿಲ್ಲ. ಅನ್ನ, ಮನಸ್ಸು, ವಾಕ್, ತ್ವಕ್ ಇವುಗಳ ಬಗ್ಗೆ ಇದು ಎಲ್ಲಿಂದ ಹುಟ್ಟತ್ತೆ, ಎಲ್ಲಿ ಬೆಳೆಯತ್ತೆ, ಎಲ್ಲಿ ಹೋಗಿ ಸೇರತ್ತೆ ಅನ್ನತಕ್ಕಂತಹದ್ದನ್ನು ನೀನು ಫಸ್ಟ್ ಅರ್ಥ ಮಾಡ್ಕೊ ಹೋಗು ಅಂತ ಹೇಳಿ ಹೇಳ್ತಾನೆ. ಅವನು ಮಹತ್ ಪ್ರಯತ್ನವನ್ನು ಮಾಡ್ತಾನೆ. ಮೊದಲು ಹೇಳ್ತಾನೆ, ಅನ್ನದಿಂದಲೇ ಪ್ರಾಣ, ಅನ್ನದಿಂದಲೇ ಜೀವಿಸ್ತಾನೆ, ಅನ್ನದಿಂದಲೇ ಬದುಕ್ತಾನೆ, ಅನ್ನವನ್ನೇ ಹೋಗಿ ಸೇರ್ತಾನೆ, ಅನ್ನಂ ಪ್ರಾಣೇ ದಿವ್ಯಜಾನಾತ್ ಅಂತ ಹೇಳ್ತಾನೆ. ಅವನು ಪ್ರತಿ ಸತಿ ಹೀಗೆ ಬಂದಾಗಲೂ ಬಂದಾಗಲೂ ಹೋಗು ಮತ್ತೆ ತಪಸ್ಸು ಮಾಡು, ಮತ್ತೆ ತಪಸ್ಸು ಮಾಡು ಅಂತ ಹೇಳಿ ಕಳಿಸ್ತಾ ಇರ್ತಾನೆ. ಕಡೆಗೆ ಅವನು ಬಂದು ಹೇಳ್ತಾನೆ, ಆನಂದಂ ಬ್ರಹ್ಮೇ ದಿವ್ಯಜಾನಾತ್. ಆನಂದ ಅನ್ನತಕ್ಕಂತಹದ್ದೇ ಪರಬ್ರಹ್ಮ. ಆನಂದಾದ್ಯೈವ ಕಲ್ವಿಮಾನಿ ಭೂತಾನಿ ಜಾಯಂತಿ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿಸಂವಿಶಂತೀತಿ. ಆವಾಗ ಅವನಿಗೆ ಆನಂದ ಅನ್ನತಕ್ಕಂತಹದ್ದು ಆ ಪರಮಾತ್ಮನಿಂದ ಹುಟ್ಟುತ್ತದೆ, ಆ ಪರಮಾತ್ಮನಲ್ಲಿ ಇರ್ತದೆ, ಮತ್ತು ಅವನಿಗೇ ಹೋಗಿ ಸೇರ್ತದೆ ಅಂತ ಹೇಳಿ ಒಂದು ಅರ್ಥವಾಗತ್ತೆ. ಆವಾಗ ಬಂದು ಅಪ್ಪನಿಗೆ ಹೇಳ್ತಾನೆ, ಹೌದಯ್ಯ ಸರಿ, ಆನಂದವೇ ಪರಬ್ರಹ್ಮ ಅಂತ ಹೇಳಿ ಹೇಳ್ತಾನೆ. ಸುಖ ಭಗವಂತನಲ್ಲಿ ಇರುವುದು ಅನ್ನತಕ್ಕಂತಹದ್ದನ್ನು ತಿಳಿಯಬೇಕು. ಅದಕ್ಕೋಸ್ಕರ ಈ ಸುಖಕ್ಕೋಸ್ಕರ ಮನ್ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಈ ಅಸುರರು ರಾಕ್ಷಸರಿದ್ರಲ್ಲ, ಅವರುಗಳೇನು ಮಾಡ್ತಾಯಿದ್ರು, ಸಾಯದೇ ಇದ್ದರೆ, ಬದುಕಿದ್ರೆ ಅವರು ಮಾಡ್ತಕ್ಕಂಥದ್ದೆಲ್ಲ ಅಟ್ಟಹಾಸದ ಕೆಲಸಗಳಲ್ವೇ, ಬದುಕಿದ್ರೆ ಸಾಕು ಅದೇ ಸುಖ ಅಂತ ಹೇಳಿ ಸಾಯಬಾರ್ದು ಸಾಯಬಾರ್ದು ಅದೇ ಸುಖ ಅಂತ ಹೇಳಿ ಅವರು ಜಪ ತಪಗಳನ್ನು ಮಾಡಿ ಪರಮಾತ್ಮನಲ್ಲಿ ಬೇಡ್ತಾರೆ. ಅವರು ಹೇಳ್ತಾರೆ, ಇಲ್ಲಪ್ಪ ಸಾವಿಗೆ ಆಲ್ಟರ್ನೇಟಿವ್ ಇಲ್ಲವೇ ಇಲ್ಲ, ಸಾಯಲೇಬೇಕು, ಆದರೆ ಹೇಗೆ ಸಾಯಬೇಕು ಅನ್ನೋದನ್ನು ಪ್ರಶ್ನೆ ಕೇಳ್ಕೊ ಅಂತ ಹೇಳೋರು. ಹಾಗಾಗಿ ನೀರಿನಲ್ಲಿ ಸಾಯಬಾರ್ದು, ನೆಲದಲ್ಲಿ ಸಾಯಬಾರ್ದು, ಆಕಾಶದಲ್ಲಿ ಸಾಯಬಾರ್ದು, ಭೂಮಿಯಲ್ಲಿ ಸಾಯಬಾರ್ದು, ಮನೆ ಒಳಗೆ ಸಾಯಬಾರ್ದು, ಮನೆ ಹೊರಗೆ ಸಾಯಬಾರ್ದು, ಪ್ರಾಣಿಯಿಂದ ಸಾಯಬಾರ್ದು, ಮನುಷ್ಯನಿಂದ ಸಾಯಬಾರ್ದು ಅಂತ ಹೇಳಿ ಹಿರಣ್ಯಕಶಿಪು ಕೇಳ್ಕೊಳ್ತಾನೆ. ಹಾಗಾಗಿ ಅವನನ್ನು ಮನೆ ಒಳಗೂ ಅಲ್ಲ ಹೊರಗೂ ಅಲ್ಲ, ಅವನನ್ನು ಹೊಸಲ ಮೇಲೆ ಕೂರಿಸ್ಕೊಂಡು ನೆಲದ ಮೇಲಲ್ಲ ಅಂತ ತೊಡೆಯ ಮೇಲೆ ಇಟ್ಕೊಂಡು ಅವನ ಎದೆಯನ್ನು ಬಗೆದು ಬಿಡ್ತಾನೆ ನರಸಿಂಹನಾಗಿ, ಮನುಷ್ಯನಲ್ಲ ಪ್ರಾಣಿಯೂ ಅಲ್ಲ. ಆ ರೀತಿಯಲ್ಲಿ ಅದೇ ಮನುಷ್ಯರು ವಿಷಯಭೋಗ, ಪ್ರತಿ ದಿವಸ ನನಗೆ ಇದು ಬೇಕು, ಅದು ಬೇಕು, ಅದು ಬೇಕು, ಬೇಕದು ಬೇಕು, ಬೇಕದಿನಗನ್ ಇನ್ನೊಂದು ಬೇಕೆನುತ ಬೊಬ್ಬಿಡುತ್ತ ಇಹಘಟವನಿದನು ಏಕೆಂದು ರಚಿಸಿದನು ಬೊಮ್ಮನಿ ಬೇಕು ಜಪ ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ ಅಂತ ನಾವು ಏನನ್ನು ಹೇಳಿದ್ವಿ. ನಿಜವಾದ ಸುಖವನ್ನು ಅನುಭವಿಸುವವರು ಋಷಿಮುನಿಗಳು ಮಾತ್ರ. ಸುಖರೂಪಿಯಾದ ಆ ಭಗವಂತನನ್ನು ಪಡೆಯಬೇಕು ಅನ್ನತಕ್ಕಂಥದ್ದನ್ನು ನಾವು ತಿಳಿಯಬೇಕು. ಆದ್ದರಿಂದ ವಿವೇಕಿಯಾದಂತಹವನು ವಿಷಯ ಭೋಗಗಳ ತೃಣಕ್ಕೆ, ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ನೆನೆಯಬೇಕು. ಆ ರೀತಿಯಲ್ಲಿ ಇರಬೇಕು. ಕ್ಷಣಕಾಲವೂ ಎಚ್ಚರ ತಪ್ಪದೆ ಸಾಂಸಾರಿಕವಾದ ಭೋಗಗಳ ವಿಚಾರವನ್ನು ಪಕ್ಕಕ್ಕೆ ಇಟ್ಟು ಅದು ಸುಲಭವಾಗಿಯೇ ಸಿಕ್ಕಿಬಿಡುತ್ತೆ. ಅಂತಹ ಸುಲಭವಾಗಿ ಸಿಕ್ಕತಕ್ಕಂತಹ ಸಾಂಸಾರಿಕ ಭೋಗಗಳನ್ನು ಪಡೆಯೋದಕ್ಕೋಸ್ಕರ ಕಷ್ಟಪಟ್ಟರೆ ಅದು ವ್ಯರ್ಥವೇ ಅಲ್ವೇ ಅಂತ ಹೇಳಿ ನಾವು ಆಡತಕ್ಕಂತಹ ಮಾತುಗಳನ್ನು ಕೂಡ ಶಬ್ದಗಳನ್ನು ಕೂಡ ವಿಶೇಷವಾಗಿ ಆಲೋಚನೆ ಮಾಡಿ ಎಷ್ಟು ಬೇಕೋ ಅಷ್ಟೇ ಬಳಸಬೇಕು ಅಂತ. ಯಾಕೆ ಅಂದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅಂತ ಹೇಳ್ತಾರೆ. ನಾವು ಆಡತಕ್ಕಂತಹ ಮಾತಿನಿಂದ ಒಂದು ಕೋಪ, ಒಂದು ಅಸಹನೆ, ಒಂದು ಮನಸ್ಸಿಗೆ ಘಾಸಿ, ಈ ಥರ ಏನಾದರೂ ಆದರೆ ಅದು ಮನಸ್ಸನ್ನು ಎಳ್ಕೊಂಡು ಹೋಗುತ್ತೆ. ಪರಮಾತ್ಮನ ಜಪದಲ್ಲಿ ಮಾ ಜಪ ಮಾಡೋದಕ್ಕೆ, ಪರಮಾತ್ಮನನ್ನು ಧ್ಯಾನ ಮಾಡೋದಕ್ಕೆ, ಹೃದಯದಲ್ಲಿ ಸ್ಥಾಪನೆ ಮಾಡೋದಕ್ಕೆ ನಮಗೆ ಅವಕಾಶ ಎಲ್ಲಿ ಸಿಗುತ್ತೆ? ಹಾಗಾಗಿ ಆಡತಕ್ಕಂತಹ ಮಾತುಗಳನ್ನು ಕೂಡ ನಾವು ಬಹಳ ಆಲೋಚನೆ ಮಾಡಿ ಎಷ್ಟು ಬೇಕೋ ಅಷ್ಟೇ ಮಾತನಾಡಬೇಕು ಅಂತ ಹೇಳಿ, ಶಬ್ದಾಸ್ಯ ಹಿ ಬ್ರಹ್ಮಣ ಏಷ ಪಂಥ ಯನ್ನಾಮಭಿರ್ಧ್ಯಾಯತಿ ಧೀರಪಾರ್ಥೈಃ ಪರಿಭ್ರಮಸ್ತತ್ರ ನ ವಿಂದತೆ ಅರ್ಥಾನ್ ಮಾಯಾಮಯೇ ವಾಸನೆಯಾಶಯಾನಃ. ಹಾಗಾಗಿ ಈ ಇಹಲೋಕದ ಈ ಆಸೆಗಳನ್ನೆಲ್ಲ ಪಕ್ಕಕ್ಕೆ ಬದಿಗಿಟ್ಟು ಮನುಷ್ಯನಾದಂತಹವನು ತಾನು ಪರಮಾತ್ಮನಲ್ಲಿ ಮನಸ್ಸನ್ನು ಇಡಬೇಕು ಅಂತ ಹೇಳಿ, ಅತಃ ಕವಿರ್ನಾಮಸು ಯಾವದರ್ಥ ಸ್ಯಾದಪ್ರಮತ್ತೋ ವ್ಯವಸಾಯ ಬುದ್ಧಿ ಸಿದ್ಧೇನ್ಯಥಾರ್ಥ ನಯಥೇತ ತತ್ರ ಪರಿಶ್ರಮಂ ತತ್ರ ಸಮೀಕ್ಷಮಾಣಃ. ಭೂಮಿಯ ಮೇಲೆ ಮಲಗಿದರೆ ಸುಖವಾದ ನಿದ್ದೆ ಬರುತ್ತೆ ಅಂತ ಅನ್ನೋದಾದರೆ ಮಂಚಕ್ಕೋಸ್ಕರ ಯಾಕೆ ನಾವು ಕಷ್ಟಪಡಬೇಕು? ಅದಕ್ಕೋಸ್ಕರ ವ್ಯವಸ್ಥೆ ನೋಡಿ. ನಿಜವಾದ ಯೋಗಿಗಳು ಆಲೋಚನೆ ಮಾಡತಕ್ಕಂತಹ ರೀತಿ ಏನಪ್ಪ ಅಂತಂದರೆ, ಇದನ್ನು ನೋಡಿದರೆ ನಮಗೆ ಅರ್ಥ ಆಗತ್ತೆ. ಹಿಂದೆ ನಾವು ಹೇಳಿದ್ವಿ, ಸನ್ಯಾಸಿ, ಕರ್ಮಸನ್ಯಾಸಿ ಅಂದರೆ ಯಾರು ಅಂದರೆ ಎಲ್ಲ ಕರ್ಮಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿಬಿಡುವುದು. ಅಂದರೆ ಊಟ ಮಾಡುವುದು, ಪ್ರತಿಯೊಂದು ಕರ್ಮ ಯಾವುದನ್ನೂ ಮಾಡುವುದಿಲ್ಲ. ಅವನಿಗೆ ಉದ್ಯೋಗದ ಅಗತ್ಯವೂ ಇಲ್ಲ, ಅವನು ಉದ್ಯೋಗ ಮಾಡುವುದೂ ಇಲ್ಲ. ಅವನು ಏಕಮಾತ್ರ ಉದ್ದೇಶ ಪರಮಾತ್ಮನ ಧ್ಯಾನ. ಹಾಗೇನಾದರೂ ಅವನು ನೈಸರ್ಗಿಕವಾದ ಕೆಲಸಗಳನ್ನು ಮಾಡಿದರೆ ಆಯಾ ಅಂಗಗಳು ಆಯಾ ಅಂಗಗಳ ಕೆಲಸವನ್ನು ಮಾಡುತ್ತೀಯ ಹೊರತು ಅದಕ್ಕೂ ನಮಗೂ ಯಾವ ಸಂಬಂಧವೂ ಇಲ್ಲ. ನಾವು ಮಾಡತಕ್ಕಂತಹ ಏನೇ ಕೆಲಸ ಇದ್ದರೂ ಅದು ಬ್ರಹ್ಮಾರ್ಪಣೆ. ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಹೇಳಿದ್ವಲ್ಲ, ಬ್ರಹ್ಮೈನತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಂ. ಏನು ಮಾಡಿದರೂ ಆ ಭಗವಂತನಿಗೋಸ್ಕರವೇ ಅನ್ನತಕ್ಕಂತಹ ಸನ್ಯಾಸ ವೃತ್ತಿಯಲ್ಲಿ ಮಾಡತಕ್ಕಂತಹವರು, ನಿಜವಾದ ಅವಧೂತರ ರೀತಿಯಲ್ಲಿ ಕೆ ಭಗವಂತನನ್ನು ಧ್ಯಾನ ಮಾಡತಕ್ಕಂಥವರು ಯೋಚನೆ ಮಾಡುವ ರೀತಿ ಇದು. ನನಗೂ ನಿಮಗೂ ಸ್ವಲ್ಪ ಕಷ್ಟವಾಗಬಹುದು, ಆದರೆ ನಮ್ಮಲ್ಲಿ ಇರತಕ್ಕಂತಹ ಒಂದು ವ್ಯವಸ್ಥೆಗೆ ಸರಿಯಾಗಿ ನಾವು ಮಾಡಬಹುದು. ಅದರಲ್ಲಿ ಹೇಳ್ತಾರೆ, ಭೂಮಿಯ ಮೇಲೆ ಮಲಗಿದರೆ ಸುಖವಾದ ನಿದ್ದೆ ಬರುತ್ತಾದರೆ ಮಂಚಕ್ಕೋಸ್ಕರ ಯಾಕೆ ನಾವು ಪರದಾಡಬೇಕು, ಅದಕ್ಕೋಸ್ಕರ ಯಾಕೆ ಒದ್ದಾಡಬೇಕು? ದೇವರ ದಯದಿಂದ ಎರಡು ತೋಳುಗಳಿದೆ, ಆ ತೋಳುಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ತಲೆಗೆ ಇಟ್ಟುಕೊಂಡು ಮಲಗುವುದಾದರೆ ದಿಂಬಿಗೋಸ್ಕರ ಯಾಕೆ ನಾವು ಕಷ್ಟಪಡಬೇಕು? ಬೊಗಸೆಗಳಿಂದ ನೀರು ಮತ್ತು ಆಹಾರವನ್ನು ನಾವು ತಿನ್ನಬಹುದು ಅಂತ ಅಂದರೆ ವಿಶೇಷವಾದ ಪಾತ್ರೆ ಪರಟೆಗಳಿಗೋಸ್ಕರ ಯಾಕೆ ಒದ್ದಾಡಬೇಕು ನಾವು? ಹರಿದಿರತಕ್ಕಂತಹ ಬಟ್ಟೆ, ಅಥವಾ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರಂತೆ, ಮನೆಯವರು ಉಪಯೋಗಿಸಿದ ಬಟ್ಟೆಗಳು ಅದು ಸ್ವಲ್ಪ ಜೀರ್ಣವಾಗುವ ಪರಿಸ್ಥಿತಿಯಲ್ಲಿದ್ದರೆ ಮನೆಯ ಜಗಲಿ ಮೇಲೆ ತಂದು ಇಟ್ಟು ಬಿಡೋರಂತೆ, ಅವರು ಹೊಸದನ್ನು ಹಾಕ್ಕೊಳ್ತಾ ಇದ್ರು. ಅಂತಹದ್ದನ್ನು ಈ ಸನ್ಯಾಸಿಗಳು ಅವರು ಇವರು ತಗೊಂಡು ಹೋಗಿ ಉಟ್ಕೊಳ್ತಾ ಇದ್ರಂತೆ. ಅಂತಹ ಬಟ್ಟೆಗಳು ದೊರಕುವಾಗ ಮಾನ ಮುಚ್ಚಿಕೊಳ್ಳುವುದಕ್ಕೆ ಸ್ವಲ್ಪ ಬಟ್ಟೆಯನ್ನು ಹಾಕಿಕೊಳ್ಳುವುದು ಅಥವಾ ದಿಗಂಬರನಾಗಿಯೇ ಇರಬಹುದಾದರೆ ಅದಕ್ಕೋಸ್ಕರ ನಾವು ಯಾಕೆ ಕಷ್ಟಪಡಬೇಕು ಅಂತ ಹೇಳಿ ಹೇಳ್ತಾರೆ. ಅತಃ ಕವಿರ್ನಾಮಸು ಯವ ಯಾವದರ್ಥಂ ಸ್ಯಾದ ಪ್ರಮುಕ್ತೋ ವ್ಯವಸಾಯ ಬುದ್ಧಿ ಸಿದ್ಧೇನೆ ತರ್ತಾತ್ ನಯತೆ ತತ್ರ ಪರಿಶ್ರಮಂ ತತ್ರ ಸಮೀಕ್ಷಮಾಣಃ ಸತ್ಯಾಕ್ಷಿತೌ ಕಿಂ ಕಶಿಪೋ ಪ್ರಯಾಸೈಃ ಬಾಹೋಸ್ವಸಿದ್ಧೇ ಹ್ಯುಪಬರ್ಹಿಣೈಃ ಕಿಂ ಸತ್ಯಂಜಲೋ ಕಿಂ ಪುರುಧಾನ್ನ ಪಾತ್ರ ದಿಗ್ವಲ್ಕಲಾದೌ ಸತಿ ಕಿಂ ಗುತಿ ದುಕೂಲೈಃ. ಆ ರೀತಿಯಲ್ಲಿ ಬಟ್ಟೆಗಳು ಪ್ರತಿಯೊಂದಕ್ಕೂ ಕೂಡ ಆ ಭಗವಂತ ಕೊಟ್ಟದ್ದಂತೆ ಅದೇ ಇದೆ. ಇನ್ನು ಮುಂದಕ್ಕೆ ಹೇಳ್ತಾರೆ, ಚಿರಾಣಿ ಕಿಂಪತಿ ನಸಂತಿ ದಿಶಂತಿ ಭಿಕ್ಷಾಂ. ಬೇಕಾದಷ್ಟು ಗಿಡ ಮರಗಳಿದ್ದಾವಪ್ಪ, ಹಣ್ಣು ಹಂಪಲುಗಳು ಬಿಡ್ತವೆ. ಪರಮಾತ್ಮನೇ ನಮಗೋಸ್ಕರ ನಮ್ಮಂತಹವರಿಗೋಸ್ಕರ ಭಿಕ್ಷಾಟನೆಗೋಸ್ಕರ ಮಾಡಿಟ್ಟದ್ದಂಥದ್ದು, ಅದರಿಂದ ಹೊಟ್ಟೆ ತುಂಬೋದಿಲ್ವೇ? ನೈವಾಂಗ್ರಿಪ ಪರಭೃತ ಸರಿತೋ ಪಿಶುಷ್ಯನ್ನೇ. ಇನ್ನು ನೀರು ಕುಡಿಬೇಕು ಅಂದರೆ ನದಿಗಳು ಒಣಗಿ ಹೋಗಿದೆಯೇ? ನದಿಗಳಿದ್ದಾವೆ. ವೃದ್ಧ ಗುಹಾ ಕಿಮಜಿತೋವತಿ ನೋಪಸನ್ನಾನ್ನೇ ಕಸ್ಮಾತ್ ಭಜಂತಿ ಕವಯೋ ಧನಧುರ್ಮದಾಂದಾನ್ನೇ. ಇಷ್ಟೆಲ್ಲ ಭಗವಂತ ನಮಗೆ ನಮ್ಮನ್ನು ಕಾಯೋದಕ್ಕೋಸ್ಕರವೇ ಅಂತ ಮಾಡಿರಬೇಕಾದ್ರೆ ನಾವು ಆ ಪರಮಾತ್ಮನನ್ನು ಬಿಟ್ಟು ದುರ್ಮದಾಂಧರು ಧನಿಕರು ಅವರನ್ನು ಆಶ್ರಯಿಸಬೇಕಾ ನಾವು ಅಂತ ಹೇಳಿ ಹೇಳ್ತಾರೆ. ಎಲ್ಲದಕ್ಕೂ ಭಗವಂತ ಇದ್ದಾನೆ ಅಂತ ಹೇಳಿ ನಾವು ಬೇಕಾದಷ್ಟು ಮಾತುಗಳನ್ನು ಮಾತು ಮಾತಿಗೆ ಆಡಬೇಕಾದ್ರೂ ಹೇಳ್ತೀವಿ. ಆ ಪರಮಾತ್ಮನೊಬ್ಬನು ಇರಬೇಕಾದ್ರೆ ನನಗೆ ಯಾಕೆಯೋ ಏನು ಯೋಚನೆ ಅಂತ ಹೇಳಿ. ಇನ್ನು ನಮ್ಮ ಕನಕದಾಸರದ ಒಂದು ಅದ್ಭುತವಾದಂತಹ ಹಾಡಿದೆ, ಅದನ್ನು ನಾನು ನೆನಪು ಮಾಡಿಕೊಳ್ತಾ ಇದ್ದೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾದ ಮೇಲೆ ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಅಡವಿಯೊಳಗಾಡುವ ಮೃಗಗಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರ ಇತ್ತವರು ಯಾರು? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನಿರಗೆ ಸಂದೇಹ ಬೇಡ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಕಲ್ಲೊಳಗೆ ಹುಟ್ಟಿರುವ ಕ್ರಿಮಿಕೀಟಗಳಿಗೆಲ್ಲ ಅಲ್ಲಲ್ಲಿಗಾಹಾರ ಇತ್ತವರು ಯಾರೋ? ಪುಲ್ಲಲೋಚನಕ್ಕಾಗಿ ನೆಲೆಯಾದಿ ಕೇಶವನು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಆ ಪರಮಾತ್ಮ ನಮ್ಮನ್ನು ಕಾಪಾಡೋದಕ್ಕೆ ಅಂತ ಇದ್ದಾನೆ. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ ಹೇಳಿ ಹೇಳಿದ್ರು. ನಾವು ನಾವು ನಮ್ಮ ಕಾಲನ್ನೇ ನಮ್ಮ ನಾವು ಯಾವ ಕಾಲನ್ನು ನೆಚ್ಚಿಕೊಂಡಿದ್ದೀವಿ ಆ ಕಾಲು ಒಂದು ವೇಳೆ ಕುಸಿದರೂ ಭೂಮಿ ತಾಯಿ ಕಾಪಾಡ್ತಾಳೆ, ಎತ್ಕೊಳ್ತಾಳೆ ನಮ್ಮನ್ನು. ಆ ರೀತಿಯಲ್ಲಿ ಭಗವಂತ ನಮ್ಮನ್ನು ಕಾಪಾಡ್ತಾನಂತೆ. ಹಾಗಿರಬೇಕಾದ್ರೆ ನಾವು ಆಲೋಚನೆ ಮಾಡ್ತಕ್ಕಂತಹದ್ದು ಎಲ್ಲಿದೆ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಒಂದು ಅದ್ಭುತವಾದಂತಹ ಒಂದು ಸಣ್ಣ ಕಥೆ ಏನಪ್ಪ ಅಂತಂದರೆ, ಒಬ್ಬ ರಾಜ ಇದ್ದ. ಹೀಗೆ ಒಬ್ಬರು ಭಗವಂತನ ಕಥೆಯನ್ನು ಮಾಡ್ತಕ್ಕಂತಹವರು ಭಾಗವತವನ್ನು ಓದಿದ್ರಂತೆ. ಓದಿ ಓದಿದ್ದು ಹೋಗಿ ರಾಜನ ಹತ್ರ ಹೇಳಿದ್ರಂತೆ, ಮಹಾರಾಜರೇ, ನಾನು ಪ್ರವಚನವನ್ನು ಮಹಾಭಾಗವತದ ಪ್ರವಚನಗಳನ್ನು ಮಾಡಬಲ್ಲೆ, ಭಾಗವತವನ್ನು ಓದಿದ್ದೇನೆ, ಸ್ವಲ್ಪ ಜೀವನದಲ್ಲಿ ಕಷ್ಟ ಇದೆ, ನೀವೇನಾದರೂ ಒಂದು ಸ್ವಲ್ಪ ಕರುಣಿಸಬೇಕು ಅಂತ ಹೇಳಿ. ಮಹಾರಾಜನೂ ಕೂಡ ತಿಳುವಳಿಕೆ ಇದ್ದಂತಹವನೇ, ಪಕ್ವವಾಗಿಲ್ಲ ಮನಸ್ಸು ಅಂತ ಕಾಣುತ್ತೆ ಅಂತ ಹೇಳಿ ಇನ್ನು ಸ್ವಲ್ಪ ದಿವಸ ಬಿಟ್ಟು ಬನ್ನಿ ಹೋಗಿ ಅಂತ ಹೇಳ್ದ. ಆಗ ಮತ್ತಷ್ಟು ದಿವಸ ಫುಲ್ಲು ಹದಿನೆಂಟು ಸಾವಿರ ಶ್ಲೋಕಗಳನ್ನು ನಾನು ಬಾಯಿಪಾಠ ಮಾಡಿಕೊಂಡಿದ್ದೇನೆ ಮಹಾ ಸ್ವಾಮಿ, ಏನಾದರೂ ಒಂದು ಚೂರು ವ್ಯವಸ್ಥೆ ಆಗುತ್ತೆಯೇ ಅಂತ ಹೇಳಿ ಮತ್ತೊಂದು ಸತಿ ಬರ್ತಾರಂತೆ. ಆಗ ಬಂದಾಗಲೂ ಕೂಡ ಇಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ಬನ್ನಿ ಹೋಗಿ ಅಂತ ಹೇಳಿ ಹೇಳಿದ್ರಂತೆ. ಮತ್ತೆ ಹೋದವರು ಒಂದಷ್ಟು ದಿವಸ ಆಯಿತು, ಬರಲೇ ಇಲ್ಲ ಬರಲೇ ಇಲ್ಲ. ರಾಜನಿಗೆ ಆಶ್ಚರ್ಯವಾಯಿತು, ಏಕೆ ಈ ಮನುಷ್ಯ ಬರಲಿಲ್ವಲ್ಲ ಅಂತ ಹೇಳಿ ತಾವೇ ಹುಡುಕೊಂಡು ಹೋಗ್ತಾರಂತೆ. ಯಾಕೆ ಸ್ವಾಮಿ ನೀವು ಬರಲಿಲ್ಲ ಅಂತ ಹೇಳಿ ಹೇಳಿದ್ರೆ, ಆವಾಗ ಹೇಳಿದರು, ನಾನು ಭಾಗವತವನ್ನು ಸುಮಾರು ಸತಿ ಓದಿದ್ದೆ, ಆದರೆ ಆ ಮನಸಾರೆ ಆ ಭಗವಂತನನ್ನು ಧ್ಯಾನಿಸ್ಕೊಂಡು ಈ ವಿಶೇಷವಾಗಿ ಶುಕಮಹಾಮುನಿಗಳು ಹೇಳಿದಂಥ ಈ ಶ್ಲೋಕಕ್ಕೆ ನನ್ನ ಗಮನ ಹೋಗಿರಲಿಲ್ಲ, ಆ ಗಮನ ಹೋಯಿತು, ಇನ್ನು ಅದರ ಅಗತ್ಯವಿಲ್ಲ ಅಂತ ನಾನು ಉಳಿದೆ ಅಂದ್ರಂತೆ. ಯಾವುದಪ್ಪ ಶ್ಲೋಕ ಅಂದರೆ ಇದೇ ಶ್ಲೋಕ, ಚೀರಾಣಿ ಕಿಂ ಪತಿನಃ ಸಂತಿ ದಿಶಂತಿ ಭಿಕ್ಷಾಂ ನೈವಾಂಘ್ರಿಪಾಹ ಪರಿಭೃತ ಸರಿತೋ ಸರಿತೋ ಅಪ್ಯಶುಷ್ಯನ್ನೇ ವೃದ್ಧಾಂ ಗುಹಾ ಕಿಮಜಿತೋವತಿ ನೋಪಸನ್ನಾನ್ ಕಸ್ಮಾತ್ ಭಜಂತಿ ಕವಯೋ ಧನಧುರ್ಮದಾಂದಾನ್. ಹೀಗೆ ಪರಮಾತ್ಮ ಕೊಟ್ಟಿದ್ದಂತಹ ಗಿಡಗಳಿದ್ದಾವೆ, ಮರಗಳಿದ್ದಾವೆ, ಹಣ್ಣಿದೆ ತಿನ್ನಕ್ಕೆ, ನೀರು ಇದೆ, ಕೈ ಕೊಟ್ಟಂತಹ ದೊಡ್ಡ ಪಾತ್ರೆ, ಅದ್ಭುತವಾದಂತಹ ಭಗವಂತ ಕೊಟ್ಟಂತಹ ಪಾತ್ರೆ ಇದೆ, ಬೊಗಸೆ ಇದೆ, ಅದರಲ್ಲಿ ನೀರು ಕುಡಿಯಬಹುದು, ನೀ ನದಿಗಳು ಮ ಒಣಗಿ ಹೋಗಿಲ್ಲ, ಗಿಡ ಮರಗಳಲ್ಲಿ ಹಣ್ಣು ಬಿಡದೇ ಇಲ್ಲ. ಇನ್ನು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಆ ಪರಮಾತ್ಮನೇ ಕೊಟ್ಟಿರಬೇಕಾದ್ರೆ ಈ ಧನಧುರ್ಮದಾಂಧರನ್ನು ಯಾಕೆ ನೀನು ಆಶ್ರಯಿಸ್ತೀಯಾ ಅಂತ ಹೇಳಿ ಆ ಶುಕಮಹಾಮುನಿಗಳು ಹೇಳಿದಂತಹ ಮಾತು ನನ್ನ ಹೃದಯಕ್ಕೆ ತಟ್ಟಿತು. ಇನ್ನು ಅದರ ಅಗತ್ಯವಿಲ್ಲ ಅಂತ ಹೇಳಿ ನಾನು ಬರಲಿಲ್ಲ ಸ್ವಾಮಿ ಅಂತ ಹೇಳಿದಂತೆ. ಹಾಗಾಗಬೇಕು ಒಬ್ಬ ಮನುಷ್ಯ. ಬೇರೆಯವರು, ರಾಜನಾದಂತಹವರು, ಉಳಿದವರು ನಮ್ಮನ್ನು ಬಂದು ಆಶ್ರಯಿಸಬೇಕೇ ಹೊರತು ನಾವು ಅವರನ್ನು ಆಶ್ರಯಿಸಬಾರದು ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ವಿರಕ್ತನಾದ ಮೇಲೆ ಆ ಭಗವಂತನೇ ಬಂದು ನಮ್ಮ ಹೃದಯದಲ್ಲಿ ನೆಲೆಸಿ ಬಿಡ್ತಾನೆ. ನಮಗೆ ಪ್ರಯತ್ನಪೂರ್ವಕವಾಗಿ ಪರಮಾನಂದವನ್ನು ಆ ಭಗವಂತನೇ ಕೊಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಆಗ ನಮ್ಮಲ್ಲಿ ಬರೀ ಆನಂದವೇ, ಬರೀ ಸುಖವೇ. ಯಾವ ಸುಖವನ್ನು ನಾವು ವಿಷಯಭೋಗಗಳಲ್ಲಿ ಆಶ್ರಯಿಸಿ ವಿಷಯಭೋಗಗಳ ಸುಖದಿಂದ ನಮ್ಮ ನೆಮ್ಮದಿ ಸಿಗುತ್ತೆ ಅಂತ ಆಲೋಚನೆ ಮಾಡ್ತಾ ಇದ್ವೋ, ಆ ಅಲ್ಲಿ ಸಿಗದೇ ಇರತಕ್ಕಂತಹ ವಿಶೇಷವಾದಂತಹ ಸುಖ ನಮಗೆ ಇಲ್ಲಿ ಸಿಕ್ಕುತ್ತದೆ. ಹೀಗೆ ಭಗವಂತನನ್ನು ಸ್ಥೂಲ ರೂಪದಲ್ಲಿ ನೆನಪು ಮಾಡಿಕೊಳ್ಳಬೇಕು. ಒಂದೊಂದೇ ಅಂಗವನ್ನು ನಾವು ಧ್ಯಾನಿಸ್ತಾ ಹೋಗಬೇಕು. ಈ ರೀತಿಯಲ್ಲಿ ಧ್ಯಾನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.